ನಮ್ಮ ಮೆಟ್ರೋ ಹಳದಿ ಮಾರ್ಗಕ್ಕೆ ನಾಲ್ಕನೇ ರೈಲು ಸೇರ್ಪಡೆ. ಹಳದಿ ಮಾರ್ಗದಲ್ಲಿ ಕಡಿಮೆ ಆಗಲಿದೆ ರೈಲುಗಳ ಸಂಚಾರದ ಅವಧಿ. ಆರ್ವಿ ರಸ್ತೆ ಬೊಮ್ಮಸಂದ್ರ ಮಾರ್ಗದಲ್ಲಿ ನಾಲ್ಕನೇ ರೈಲು ಇದೇ ತಿಂಗಳಲ್ಲಿ ಯೆಲ್ಲೋ ಲೈನ್ನಲ್ಲಿ ಹಳಿಗೆ ಇಳಿಯಲಿದೆ ಹೊಸ ರೈಲು. ಪ್ರಸ್ತುತ ಹಳದಿ ಮಾರ್ಗದಲ್ಲಿ 3 ರೈಲುಗಳು ಕಾರ್ಯಾಚರಣೆ ಮಾಡ್ತಾ ಇರೋದು. ನಾಲ್ಕನೇ ರೈಲಿನ ಸಂಚಾರ ಶುರುವಾದರೆ ಪ್ರತಿ 20 ನಿಮಿಷಕ್ಕೆ ರೈಲು ಸಂಚರಿಸಲಿದೆ. ಸದ್ಯ ಪ್ರಾಯೋಗಿಕ ಸಂಚಾರ ಆರಂಭ ಆಗಿದೆ. ಶೀಘ್ರದಲ್ಲೇ ಪರೀಕ್ಷೆ ಕೂಡ ಪೂರ್ಣ ಆಗತ್ತೆ. ಆ ನಂತರ ವಾಣಿಜ್ಯ ಸಂಚಾರ ಆರಂಭದ ಬಗ್ಗೆ BMRCL ಮಾಹಿತಿಯನ್ನ ಹಂಚಿಕೊಳ್ಳಲಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಡಿ, ನಮ್ಮ ಮೆಟ್ರೋ ಹಳದಿ ಮಾರ್ಗಕ್ಕೆ ನಾಲ್ಕನೇ ರೈಲು ಸೇರ್ಪಡೆ ಕೂಡ ಆಗಿರೋದು. ಹಳದಿ ಮಾರ್ಗದಲ್ಲಿ ಕಡಿಮೆ ಆಗಲಿದೆ ರೈಲುಗಳ ಸಂಚಾರದ ಅವಧಿ ಅನ್ನೋದು. ಆವಾಗೆಲ್ಲ ಸ್ವಲ್ಪ ಈ ಗ್ಯಾಪ್ ಜಾಸ್ತಿ ಇತ್ತು. ಒಂದು ರೈಲು ಬಂದ ನಂತರ ಇನ್ನೊಂದು ರೈಲಿನ ಆಗಮನಕ್ಕೆ ಸ್ವಲ್ಪ ಗ್ಯಾಪ್ ಜಾಸ್ತಿ ಇತ್ತು. ಕಾರಣ ಜಾಸ್ತಿ ಅಲ್ಲಿ ಮೆಟ್ರೋ ಇಲ್ಲ ಅನ್ನುವಂಥ ಕಾರಣಕ್ಕೆ. ಇದೀಗ RV ರಸ್ತೆ ಬೊಮ್ಮಸಂದ್ರ ಮಾರ್ಗದಲ್ಲಿ ನಾಲ್ಕನೇ ರೈಲು ಕೂಡ ಸಂಚರಿಸಲಿದೆ. ಇದೇ ತಿಂಗಳಲ್ಲಿ ಯೆಲ್ಲೋ ಲೈನ್ನಲ್ಲಿ ಹಳಿಗೆ ಇಳಿಯಲಿದೆ ಹೊಸ ರೈಲು. ಪ್ರಸ್ತುತ ಹಳದಿ ಮಾರ್ಗದಲ್ಲಿ 3 ರೈಲುಗಳು ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ನಾಲ್ಕನೇ ರೈಲಿನ ಸಂಚಾರ ಶುರುವಾಯಿತು ಅಂತಂದ್ರೆ ಪ್ರತಿ 20 ನಿಮಿಷಕ್ಕೆ ರೈಲು ಸದ್ಯ ಪ್ರಾಯೋಗಿಕ ಸಂಚಾರ ಆರಂಭ ಮಾಡುತ್ತೆ. ಶೀಘ್ರದಲ್ಲೇ ಪರೀಕ್ಷೆ ಪೂರ್ಣ ಆಗಲಿದೆ. ಆ ನಂತರ ವಾಣಿಜ್ಯ ಸಂಚಾರ ಆರಂಭದ ಬಗ್ಗೆ BMRCL ಮಾಹಿತಿಯನ್ನ ನೀಡಲಿದೆ ಅನ್ನೋದು ಗೊತ್ತಾಗ್ತಾ ಇದೆ.